ಭವ್ಯೋನ್ನತಿ ಮತ್ತು ಅಭಿವೃದ್ಧಿ ಸಮ್ಮೇಳನವನ್ನೇ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜೆಸಿಐನ ವಲಯ ಅಧ್ಯಕ್ಷ ಗೌರೀಶ್ ಭಾರ್ಗವ್ ತಿಳಿಸಿದರು.
ಅವರನ್ನೆಲ್ಲ ಒಂದು ರೆಕಗ್ನೈಸ್ ಮಾಡಿ ಅವ್ರನ್ನೆಲ್ಲ ಸನ್ಮಾನಿಸುವಂತಹ ಒಂದು ಸುದಿನ. ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರಲ್ಲಿ ಒಬ್ಬರಾದಂತಹ ನಾಯಕರನ್ನ ಆ, ಸೃಷ್ಟಿಸುವಂತಹ ಒಬ್ಬ ನಾಯಕ, JCI ಭಾರತದ ನಾಯಕ, ಅವರು ಪಾಸ್ಟ್ ನ್ಯಾಷನಲ್ ಪ್ರೆಸಿಡೆಂಟು ಹೌದು, Ravishankar sir, J F S P D M Ravishankar sir ಅಂತ ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಅದನ್ನ ಹೊಸನಗರ ಡೈಮಂಡ್ ಅವರು ಆತಿಥ್ಯ ವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮನ, ವಲಯ ಕಾರ್ಯಕ್ರಮನ. ಮೊದಲನೇ ಬಾರಿಗೆ ವಲಯಕ್ಕೆ ರವಿಶಂಕರ್ ಸರ್ ಬರ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಯಾರ್ಯಾರು ಈ ಥರ ಅಭಿವೃದ್ಧಿ ಮತ್ತು ಬೆಳವಣಿಗೆಯಲ್ಲಿ ಯಾರ್ಯಾರು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಆ, ನಮ್ಮ ವಲಯದಲ್ಲಿ, ಅವರನ್ನೆಲ್ಲ ರೆಕಗ್ನೈಸ್ ಮಾಡುವಂತಹ ಒಂದು ಕಾರ್ಯಕ್ರಮ ಇದು. ಒಂದು ವಿಚಾರ ಹೇಳಲೇಬೇಕು, JCI ಭಾರತದಿಂದ ಒಂದು ಫೌಂಡೇಶನ್ ಇದೆ. ಆ, ಅದು charitable company company section eight company, ಅದು ಚಾರಿಟಬಲ್ ಇನ್ಸ್ಟಿಟ್ಯೂಷನ್ನು. ಅದರಲ್ಲಿ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡುವಂತಹ ಕೆಲಸ JCI Bharat ಮಾಡುತ್ತೆ ಪ್ರತಿ ವರ್ಷ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರಲ್ಲಿ ಮೂರು ಸಾವಿರದಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಐನೂರಕ್ಕಿಂತ ಹೆಚ್ಚಿಗೆ ಸ್ಟೂಡೆಂಟ್ಸಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟಿದೆ. ಹೇಗೆ ಸದಸ್ಯರು ಅಥವಾ ನಾನ್ ಮೆಂಬರ್ಸ್ ಅವರು ಕೂಡ ಕಾಂಟ್ರಿಬ್ಯೂಷನ್ಸ್ ಕೊಡ್ಬೋದು. ಎಷ್ಟು ಕಾಂಟ್ರಿಬ್ಯೂಷನ್ಸ್ ಬರುತ್ತೆ ಆ ಕಾಂಟ್ರಿಬ್ಯೂಷನ್ಸ್ ಮೇಲೆ JCI Bharat ಈ ಫೌಂಡೇಶನಿಂದ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡುತ್ತೆ. ಈ ಫೌಂಡೇಶನ್ನು JCI ಭಾರತದ ಸಂಸ್ಥೆಯ ಅಂಗಸಂಸ್ಥೆ ಇದು. ಇದು ಚಾರಿಟಿಗೋಸ್ಕರನೇ ಇರೋದು, ಮಕ್ಕಳ ವೆಲ್ಫೇರ್ ಫಂಡ್ಗೆ, ಮಕ್ಕಳ ಓದಿಗಾಗಿ ಸ್ಕಾಲರ್ಶಿಪ್ಪನ್ನು ಕೊಡೋದಕ್ಕೋಸ್ಕರನೇ ಇರುವಂತಹ ಒಂದು ಚಾರಿಟಬಲ್ ಇನ್ಸ್ಟಿಟ್ಯೂಷನ್. ಇದರ ಮುಖಾಂತರ ಈ ಥರ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ಕೆಲಸವನ್ನು JCI Bharat ಮಾಡುತ್ತೆ. ಅದರಲ್ಲೂ ಕೂಡ ನಮ್ಮ ವಲಯದಿಂದ ಅನೇಕ ದಸ- ಸದಸ್ಯರು ಕಾಂಟ್ರಿಬ್ಯೂಷನ್ಸ್ನ ಕೊಟ್ಟಿದ್ದಾರೆ ನಮ್ಮ ಯಾವುದು ಫೌಂಡೇಶನ್ನಿಗೆ. ಅವರನ್ನೆಲ್ಲ ನಾಡಿದ್ದು ಕಾರ್ಯಕ್ರಮದಲ್ಲಿ ಹಾನರ್ ಮಾಡ್ತೀವಿ. ಸಂಜೆ ನಾಲ್ಕು ಗಂಟೆಯಿಂದ ಆ, ಮಂಡಿ ಕ್ಲಬ್ ಮೇ ಮೂರನೇ ತಾರೀಕು ನಡೆಯುತ್ತೆ.
ಅಲ್ಲಿ ವಲಯ ಇಪ್ಪತ್ನಾಲ್ಕು ಒಂದು ಇಡೀ JCI Bharat ಇಪ್ಪತ್ತೊಂಬತ್ತು ವಲಯ ಆಗಿ ಡಿವೈಡ್ ಆಗಿದೆ ಅಡ್ಮಿನಿಸ್ಟ್ರೇಟಿವ್ ಪರ್ಪಸ್ಸಿಗೋಸ್ಕರ ರೀಜನ್. ನಮ್ಮ ವಲಯ ಇಪ್ಪತ್ನಾಲ್ಕು ಹದಿಮೂರು ಜಿಲ್ಲೆಗಳನ್ನು ಒಳಗೊಂಡಿದೆ. ಅದರಲ್ಲಿ ಕಳೆದ ವರ್ಷ ಸಾವಿರದ ಏಳ್ನೂರು ಜನ ಆಕ್ಟಿವ್ ಜೆ ಸಿ ಮೆಂಬರ್ಸ್ಗಳಿದ್ದಾರೆ, ಅಂದರೆ ಏಯ್ಟೀನ್ ಟು ಫೋರ್ಟಿ ಒಳಗಡೆ ಇರುವಂಥವ್ರು. ಸೊ ಈ ವರ್ಷ ಅದನ್ನು ಎರಡು ಸಾವಿರದ ನೂರು ಜನ ನಾವು ತಲುಪಿದ್ದೀವಿ. ಅದು ಒಂದು ಸಂಭ್ರಮಿಸಕ್ಕಂಥ ವಿಚಾರ. ಹಾಗೆಯೇ ಅವ್ರು ಹೇಳ್ದಂಗೆ ಕಾಂಟ್ರಿಬ್ಯೂಷನ್ಸ್ ಬಂದಿದೆ. ಅದರಿಂದ ಬಡ ಮಕ್ಕಳ ಶಿಕ್ಷಣಕ್ಕೆ ಪ್ರತಿ ವರ್ಷ ಒಂಬತ್ತನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ಓದ್ತಿರುವಂಥ ಅತ್ಯಂತ.